ಕೋಟೆನಾಡು ಚಿತ್ರದುರ್ಗ ಜಿಲ್ಲೆ ಶಾಶ್ವತ ಬರಪೀಡಿತ ಜಿಲ್ಲೆ. ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿ ಉತ್ತಮ ಇಳುವರಿ ಬಂದಿದ್ದ ಈರುಳ್ಳಿ ಬೆಳೆ ಕಳೆದ ತಿಂಗಳು ಸುರಿದ ಮಳೆಯಿಂದ ಕೊಳೆತು ನಾರ್ತಾ ಇದೆ. ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತ ಕಂಡು ಈರುಳ್ಳಿ ಬೆಳೆಗಾರರು ಇದೀಗ ಕಣ್ಣೀರನ್ನ ಹಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಚಿತ್ರದುರ್ಗ ತಾಲೂಕಿನ ಹಂಪಯ್ಯನ ಮಾಳಿಗೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಹಲವಾರು ರೈತರು ನೂರಾರು ಎಕರೆ ಪ್ರದೇಶದಲ್ಲಿ ಈ ಬಾರಿ ಈರುಳ್ಳಿ ಬೆಳೆದಿದ್ರು. ಸಾಲ ಶೂಲ ಮಾಡಿ ಉತ್ತಮ ಇಳುವರಿ ಕೂಡ ಪಡೆದಿದ್ರು. ಆದರೆ ಹೆಚ್ಚು ಲಾಭದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಕಳೆದ ತಿಂಗಳು ಸುರಿದ ಜಿಟಿ ಜಿಟಿ ಮಳೆ ಬರಸಿಡಿಲು ಬಡಿದಂತಾಗಿದೆ. ದಿಢೀರ್ ಬೆಲೆ ಕುಸಿತಕ್ಕೆ ಸಿಲುಕಿದ್ದ ರೈತರು ನೂರಾರು ಚೀಲ ಈರುಳ್ಳಿ ಸ್ಟಾಕ್ ಮಾಡಿಬಿಟ್ಟಿದ್ರು. ಆದರೆ ಕಳೆದ ವಾರದಿಂದ ಮಳೆ ಬಿಡುವು ನೀಡುತ್ತಿದ್ದಂತೆ ರೈತರು ಸ್ಟಾಕ್ ಮಾಡಿದ್ದ ಈರುಳ್ಳಿ ಮಾರಾಟಕ್ಕೆ ಮುಂದಾಗಿದ್ರು. ದುರದೃಷ್ಟವಶಾತ್ ಪ್ಯಾಕೇಜ್ ಚೀಲದಲ್ಲಿಟ್ಟಿದ್ದ ಈರುಳ್ಳಿ ಬೆಳೆ 70% ಸಂಪೂರ್ಣ ಕೊಳೆತು ಹೋಗಿದೆ.
ನಾವು 1 ಎಕರೆ 31 ಗುಂಟೆಲಿ ಈರುಳ್ಳಿ ಹಾಕಿದ್ವಿ. ಅದರಲ್ಲಿ 150 ಪ್ಯಾಕೆಟ್ ಅದ ಸರ್. ಇವಾಗೆಲ್ಲ ಡ್ಯಾಮೇಜ್ ಬಂದು ತೆಗೆದ್ರೆ ಒಂದು 50-60 ಪ್ಯಾಕೆಟ್ ಉಳಿಯೋದು ಹೆಚ್ಚು ಸರ್. ಇವಾಗ ಒಂದು ಮುಕ್ಕಾಲು ಭಾಗ ಹೋಗೈತೆ ಸರ್, ಇನ್ನು ಕಾಲು ಭಾಗ ಉಳಿತೈತೆ ಅಷ್ಟೇ. ಈಗ ನಾವು 80,000 ಖರ್ಚು ಮಾಡಿ ಸರ್. ಇವಾಗ ಇದಕ್ಕೆ 80,000 ಖರ್ಚು ಮಾಡಿದ್ರೆ ಇವಾಗ ಒಂದು ಅದ್ರಾಗೆ ಒಂದು 20-30 ಸಾವಿರ ಬರೋದು ಹೆಚ್ಚಾಯ್ತು ಸರ್. ಇವಾಗ ಸರ್ ಮಳೆ ಜಾಸ್ತಿ ಆಗಿತ್ತು, ಮತ್ತು ಇವಾಗ ರೇಟ್ ಇರಲಿಲ್ಲ ಸರ್. ರೇಟ್ ಇರಲ್ಲ ಅಂತ ಇಟ್ವಿ. ಇವಾಗ 2 ತಿಂಗಳು 2.5 ತಿಂಗಳು ಆಯ್ತು ಸರ್. ಇವಾಗ ರೇಟ್ ಇಲ್ಲ, ಬೆಂಗಳೂರು ತಗೊಂಡಾಗಲೂ ರೇಟ್ ಇಲ್ಲ ಸರ್ ಇವಾಗ.
ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಬಾರಿ ಈರುಳ್ಳಿ ಬೆಳೆ ಕೈಕೊಟ್ಟಿದೆ. ಚಿತ್ರದುರ್ಗ, ಚಳ್ಳಕೆರೆ, ಹಿರಿಯೂರು ಸೇರಿ ಹಲವು ಕಡೆ ಈರುಳ್ಳಿ ಬೆಲೆ ಕೈಕೊಟ್ಟಿದ್ದು 715 ಮಂದಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಈ ಬಗ್ಗೆ ತೋಟಗಾರಿಕಾ ಇಲಾಖೆ ಹಾಗೂ ಕೃಷಿ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿದ್ದು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದೆ. ಪರಿಹಾರ ತಂತ್ರಾಂಶದಲ್ಲಿ ಎಂಟ್ರಿ ಮಾಡಿದ್ದು 80 ಲಕ್ಷ ಬೆಳೆ ಪರಿಹಾರ ಬಿಡುಗಡೆಯಾಗಲಿದೆ ಅಂತ ಜಂಟಿ ನಿರ್ದೇಶಕಿ ಸವಿತಾ ಮಾಹಿತಿ ನೀಡಿದ್ದಾರೆ.
ಕಂದಾಯ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯವರು ಈ ಹಾನಿಯಾಗಿರ್ತಕ್ಕಂಥ ತಾಕುಗಳಿಗೆ ಭೇಟಿ ಮಾಡಿ ಜಂಟಿ ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ಈಗಾಗಲೇ ವರದಿ ಕೂಡ ಮಾಡಿದ್ದೀವಿ. ಪರಿಹಾರ ತಂತ್ರಾಂಶದಲ್ಲೂ ಕೂಡ ಎಂಟ್ರಿ ಮಾಡಿದ್ದೀವಿ. ಶೀಘ್ರವೇ ರೈತರ ಖಾತೆಗೆ, ಅಕೌಂಟ್ಗೆ ಅನುದಾನ ಪರಿಹಾರ ಬರಲಿದೆ. ಸುಮಾರು 80 ಲಕ್ಷದಷ್ಟು ಅನುದಾನ ಸದ್ಯದಲ್ಲೇ ರೈತರ ಖಾತೆಗೆ ಜಮಾ ಆಗಲಿದೆ.
ಒಟ್ಟಾರೆ ಕೋಟೆನಾಡಿನಲ್ಲಿ ಸುರಿದ ಮುಂಗಾರು ಮಳೆಯಿಂದ ರೈತರು ತೀವ್ರ ನಷ್ಟಕ್ಕೆ ಸಿಲುಕಿದ್ದಾರೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತು ನಷ್ಟಕ್ಕೆ ಸಿಲುಕಿದ ರೈತರಿಗೆ ಪರಿಹಾರ ಬಿಡುಗಡೆ ಮಾಡಲಿ ಅನ್ನೋದು ನಮ್ಮ ಆಶಯ. Rajashekhar, guarantee news, Chitradurga.